ಇವತ್ತೆಲ್ಲರೂ ನೋಡಿ ಬಹಳ ಖುಷಿ ಆಗ್ತದೆ, ಎಲ್ಲರಿಗೂ ನಮಸ್ಕಾರ. ನಾನು ಅರ್ಜಿ ಕೊಟ್ಟಿರೋದು ಮಾರ್ಚ್ ತಿಂಗಳ ಸರ್ ಇವರಿಗೆ. ಅಲ್ಲಿ ನಲ್ಲೂರಿಂದ ಸಾಸಿವೆಹಳ್ಳಿಗೆ ಹೋಗೋದು ದೊಡ್ಡ ರಸ್ತೆ ಅದು. ಎಷ್ಟು ಸರ್ ಅದು ರಸ್ತೆ ಆಗಲ್ಲ
ರಸ್ತೆ ಆಗಲ್ಲ 5.5 ಮೀಟರ್.
ನೋಡಿ, ಅಷ್ಟೊಂದೈತೆ. ಅಂದ್ರೆ ರಾಜ್ಯ ಹೆದ್ದಾರಿನ ಮುಖ್ಯ ರಸ್ತೆ ಅದು, ರಾಜ್ಯ ಜಿಲ್ಲಾ ಮುಖ್ಯ ರಸ್ತೆ.
ಜಿಲ್ಲಾ ಮುಖ್ಯ ರಸ್ತೆ, ಜಿಲ್ಲಾ ಮುಖ್ಯ ರಸ್ತೆ.
ಅಲ್ಲಿ ಸೇತುವೆ ಬಿದ್ದೋಗಿದೆ. ಒಂದು 25-30 ಶಾಲಾ ಮಕ್ಕಳು ವಾಹನಗಳು ಓಡಾಡ್ತಾರೆ, ಸಾವಿರಾರು ಜನ ದಿನ ಓಡಾಡ್ತಾರೆ. 6 ತಿಂಗಳಾದ್ರೂ ನಾನು ಇವ್ರಿಗೆ ಲೆಟರ್ ಕೊಟ್ಟು ಮತ್ತು ಇಲಾಖೆಗೂ ಕೊಟ್ಟಿದ್ದೀನಿ, ಪೊಲೀಸ್ ಇಲಾಖೆ ರಕ್ಷಣೆ ಕೊಡಲಿ ಅಂತ ಕೊಟ್ಟಿದ್ದೀನಿ, DC ಅವರಿಗೆ ಕೊಟ್ಟಿದ್ದೀನಿ, ಶಾಸಕರಿಗೆ ಕೊಟ್ಟಿದ್ದೀನಿ. ಇವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ನಾವು ಲೆಟರ್ ಹಾಕಿದೀವಿ, ಅನುಮೋದನೆ ಬರಲಿ, ದುಡ್ಡು ಬಂದು ಮಾಡ್ತೀವಿ. ಯಾಕೆ ಸರ್ ತುರ್ತು ಅನ್ನೋದಕ್ಕೆ ಸರ್ಕಾರದ ದುಡ್ಡಿರಲ್ಲ ಮಾಡಕ್ಕೆ ಇಲಾಖೆಗೆ?
ಸರ್, ಅದನ್ನೇ ಕೇಳ್ತಾ ಇದ್ದೇನೆ ನಾನು.
ನೀವು ಮಾತಾಡಿ, ನಾನು ಮಾತಾಡಿದ್ದಾಗಿದೆ.
ಆಯ್ತು, ಇಲ್ಲ ನಾನು ಕೇಳ್ತೀನಿ.
ಹಾಂ ಸರ್.
ಬಿದ್ದಿದ್ದು ಇವ್ರ ಅರ್ಜಿ ಕೊಟ್ಟ ಮೇಲೆ ಅಥವಾ ನಿಮ್ಗೆ ಗೊತ್ತಾಗಿದೆ?
ಇಲ್ಲ, ಮುಂಚೆನೇ ಗೊತ್ತಾಗಿತ್ತು ಸರ್.
ಗೊತ್ತಾಗಿದೆ, ಓಕೆ.
ಗೊತ್ತಾದ ತಕ್ಷಣ ನಾವು ಅದನ್ನು ಬ್ಯಾರಿಕೇಡ್ ಮಾಡೋದು ಅದನ್ನು ಮಾಡಿದ್ವಿ, ಟೆಂಪ್ರವರಿ ಮೆಷರ್ಸ್. ಆಮೇಲೆ ನಮ್ಮದು ಇಮಿಡಿಯೇಟ್ ಪ್ರಪೋಸಲು ಫ್ಲಡ್ಡಲ್ಲೂ ಕಳಿಸಿದ್ವಿ ಸರ್. ಮಳೆಗಾಲ ಬಂತಲ್ಲ ರೀಸೆಂಟಾಗಿ, ಆ ಫ್ಲಡ್ಡಲ್ಲೂ, ಬಟ್ ಅದು ಅಪ್ರೂವ್ ಆಗಿಲ್ಲ ಸರ್ ಸರ್ಕಾರದ. ಆಮೇಲೆ ಈಗ ಲಾಸ್ಟಿಗೆ MLA ಅವ್ರದ್ದು ಗ್ರ್ಯಾಂಟ್ ಅವ್ರದ್ದು ಎಷ್ಟು ಅಂತ ಕೊಡ್ತಾರೆ ಸರ್.
ಅಲ್ಲ, ಈಗ ಏನಾದ್ರೂ ಆ ರೀತಿ ರಸ್ತೆ ಆದ್ರೆ MLA ಅವ್ರ ಗ್ರ್ಯಾಂಟು ಬಂದು ಮಾಡೋರಿಗೆ ನಾವು ಸಫರ್ ಆಗ್ಬೇಕ ಪಬ್ಲಿಕ್.
ಹೌದು ಸರ್, ಬಟ್ ಯಾವುದು ನಮ್ಮಲ್ಲಿ ಯಾವುದು ಅನುದಾನ ನಾವು ಗೌರ್ಮೆಂಟಿಗೂ ಬರ್ದಿದ್ದೀವಿ ಸರ್ ಇಮಿಡಿಯೇಟ್ ಅಂತ, ಅಲ್ಲಿಂದ ಯಾವುದು ಅನುದಾನ ಬಂದಿಲ್ಲ ಸರ್.
ಬರ್ದು ಲೆಟರ್ ನೋಡಿ, ಸರ್ಕಾರಕ್ಕೆ ಏನ್ ಬರ್ದಿದ್ದಾರೆ
ಸರ್, ಎಲ್ಲರ ಜನಕ್ಕೂ ನಿಮಗೂ ಹೇಳ್ತಾ ಇರೋದು, ಎಲ್ಲದನ್ನು ಡಿಪಾರ್ಟ್ಮೆಂಟ್ ಕೇಳಿದ್ರೆ ಇವ್ರಿಗೆ ಏನು ಒಂದು ವರ್ಷದಾಗೆ ಆದಾಯಕ್ಕೆ ಏನು ಕೊಟ್ಟಿರೋದೇ ಇಲ್ಲ ಡಿಪಾರ್ಟ್ಮೆಂಟಿಗೆ, ನಿರ್ವಹಣೆಗೆ ಅಂತ ಏನೂ ಡಿಪಾರ್ಟ್ಮೆಂಟಿಗೆ ದುಡ್ಡು ಕೊಡಲ್ವಾ?
ಅದನ್ನೇ ನೋಡ್ತಾ ಇದ್ದೀನಿ ನಾನು. ಅದನ್ನೇ
ಅಲ್ಲ ಸರ್, ನಿಮ್ ಗಮನಕ್ಕೆ ತರ್ತಾ ಇದೀನಿ, ನಿಮ್ ಗಮನಕ್ಕೆ ತರ್ತಾ ಇರೋದು.
ನಾ ನಿಮ್ ಗಮನ ಕೇಳೋಕ್ಕಿಂತ ಮುಂಚೆನೆ ಕೇಳ್ತಾ ಇದ್ದೀನಿ,
ಜಿಲ್ಲಾ DC ಅವ್ರಿಗೆ ಒಂದು ಲೆಟರ್ ಕೇಳಿದೀನಿ ನಾನು, ಒಂದು ವರ್ಷಕ್ಕೆ ತುರ್ತು ಸಂದರ್ಭದಲ್ಲಿ ಎಷ್ಟು ದುಡ್ಡು ನಿಮಗೆ ಕೊಡ್ತಾರೆ ಅಂತ.
ಅದನ್ನೇ ಕೇಳ್ತಾ ಇದ್ದೀನಿ ನಾನು.
ಏನ್ ಸರ್, ಏನೇನೋ ಅಧಿಕಾರಿಗಳು ಹಾದಿ ತಪ್ಪಿಸ್ತಾರೆ ಜನಗಳನ್ನ ಅಂದ್ರೆ, ಇಷ್ಟು ವರ್ಷ ತಿಳ್ಕೊಂಡವ್ರು ಹಾದಿ ತಪ್ಪಿಸ್ತಾರೆ ಅಂದ್ರೆ ಇನ್ ಯಾರು ಈಗ ಯಾರ ಬಂದ್ರಲ್ಲ ಈ ವೇತನದಾರ, ಒಂದ್ಸಲ ವೇತನದಾರ ಬಗ್ಗೆ ಹೇಳ್ತೀನಿ ನಾವು. ನೀವು ಸ್ವಲ್ಪ ಸುಮ್ಮನಪ್ಪ, ಸ್ವಲ್ಪ ಸುಮ್ಮನಪ್ಪ.
ಆಯ್ತಾಯ್ತು, ಏನ್ ಹೇಳ್ತಾರೆ ಹೇಳಿ ಹೇಳಿ.
ವೇತನದಾರ ಬಂದ್ರಲ್ಲ ಈಗ ಅಂತಾರೆ, ಈಗ ಆಫೀಸ್ ತಗೊಂಡು 10 ಜನ ಅದಾರೆ. ಅದೇ ಆಧಾರ್ ನಂಬರು, ಅದೇ ಬ್ಯಾಂಕ್ ಅಕೌಂಟ್ ಇರುತ್ತೆ. 1 ವರ್ಷ 2 ವರ್ಷ ಸಂಬಳ ತಗೊಂಡಿರ್ತಾನೆ, 4 ತಿಂಗಳು ನಿಂತದ್ದು. ಯಾಕೆ ನಿಲ್ತದೆ, ಹೆಂಗ್ ನಿಂತ್ಕಂತ? ಒಂದು 4 ವರ್ಷ ಸಂಬಳ ತಗೊಂಡಿದ್ದಾನೆ, ಅದೇ ಅಕೌಂಟ್ ಐತೆ, ಅದೇ ಆಧಾರ್ ಕಾರ್ಡ್ ಐತೆ, ಎಲ್ಲ ಇದ್ಮೇಲೆ ಹೀಗೆ ಯಾಕೆ 4 ತಿಂಗಳ ಒಂದು ಸಂಬಳ ನಿಂತ್ಕಂತ?
ನಾನು ಅದೇ ಪ್ರಶ್ನೆ ಕೇಳ್ತಾ ಇದ್ದೇನೆ, ಅದು ಏನ್ ಮಾಡ್ತಾ ಇದ್ರಿ ತಿಂಗಳ ತಿಂಗಳ ನೀವು ಕೊಟ್ಟು ಅಂತಾನೆ ಲಿಸ್ಟ್ ಹೇಳ್ತೀನಿ.
ಅಲ್ಲ ಸರ್, ಅದನ್ನ ಸಾಮಾನ್ಯ ಜ್ಞಾನ ಅಲ್ವಾ, ಯೋಚನೆ ಮಾಡ್ಬೇಕಲ್ವ ನಾವು.
ಆ ಸಾಮಾನ್ಯ ನೀವು ಹೇಳೋಕ್ಕಿಂತ ಮುಂಚೆನೆ
ಪರದೇಶಗಳು ಸಾಯ್ತಾವ ಸರ್, ಹೆಣ್ಮಕ್ಳುಗಳು ಅವೆಲ್ಲ ಕೂತ್ಕೊಂಡು ಹಣ ನೋಡೋಣ ಹಣ ನೋಡೋಣ, ನಮ್ಮಂತವೆಲ್ಲೇ ಬರ್ತಾರೆ
ಈಗ ಯಾರಾದ್ರೂ ಅಲ್ಲಿ ಇದ್ರೆ ಅಲ್ಲಿ ಅವ್ರು ಇದ್ರೆ ನಾನು ಒಂದೆರಡು ರೆಫರೆನ್ಸ್ ಕೊಡಿ.
ಅಲ್ಲ. ಹೋಗ
ಈಗ ಬಂದ ಕೂಡಲೇ ಯಾರು ಕರೀರಿ, ನಾನು ಕೇಳ್ತೀನಿ,
ಕರ್ಕೊಂಬರ್ತೀನಿ ಸರ್, ಕರ್ಕೊಂಬರ್ತೀನಿ, ಮುಗಿದ್ಮೇಲೆ ಕರ್ಕೊಂಬರ್ತೀನಿ. ನೀವು 4 ಗಂಟೆ ಒಳಗೆ ಕರ್ಕೊಂಬಂದು ಪರಿಚಯ ಮಾಡಿಸ್ಕೊಡ್ತೀನಿ. ನೀವು ಹೋಗೋದ್ರೊಳಗೆ ಮಾಡ್ತೀನಿ.
ಕೊಡಿ ಕೊಡಿ.
ಅದಕ್ಕೆ ಅವ್ರನ್ನ ಲಿಸ್ಟ್ ಕಳಿಸಿ ತೋರಿಸುತ್ತೆ.
ಹಾ, ನೋಡ್ರಿ ನೋಡ್ದೆ ನೋಡ್ದೆ ನೋಡ್ದೆ.
ನೀವು ಹೇಳೋಕ್ಕಿಂತ ಮುಂಚೆನೆ ನಾವು ಮಾಡ್ತಾ ಇದೀವಿ. ಯಜಮಾನ್ರೆ, ನೀವು ಸಮಾಜದ ಬಗ್ಗೆ ಕಳ್ಕಳಿದೆ ಓಕೆ, ಬಟ್ ಕಳ್ಕಳಿದೆ ಅಂತ ನಾವೆಲ್ಲರಿಗೂ ಹಂಗೆ ಹಿಂಗ್ ಮಾತಾಡಕ್ಕಾಗಿಲ್ಲ.
ಸರ್ ಇಲ್ದಂಗೆ
ಇಲ್ಲ ಇಲ್ಲ ಸರ್, ಗಾಡಿಯಲ್ಲಿ ಗುಂಡಾರ್ಸೋ ಕೆಲಸ ಮಾಡಲ್ಲ
ನಾವು ಅವ್ರಿಗೆ ಮಾತಾಡ್ತೀವಿ ನೋಡಿ, ಯಾರ್ದು ಎಲ್ಲಿದೆ ಪರ್ಟಿಕ್ಯುಲರ್, ಅಲ್ಲಿ ಎಲ್ಲಿ ತಪ್ಪಾಗ್ತದೆ ನೀವು ಕಂಡಿಡ್ರಿ ಅಂತೇಳಿ ಅವ್ರಿಗೆ ಆ ಸ್ಟೆಪ್ಗಳನ್ನ ಹೇಳ್ತಾ ಇದೀವಿ.
ಫುಲ್ ಬಿದ್ದಿಲ್ಲ, ಸಣ್ಣ ಹೋಲ್.
ಅವ್ರು ಮರ್ತಿದಾರೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಈಗ ನಾವ್ ಇವ್ರು ಹೇಳ್ತಾ ಇದ್ರೆ ನೀವು ಸರ್ಕಾರಕ್ಕೆ ಬರ್ದ್ರಿ, ಸರ್ಕಾರದಲ್ಲಿ ಬರಿಬೇಕಂತ ಹೇಳಿದ್ರೆ ನನ್ನ ಹತ್ರ ಏನೂ ಇಲ್ಲಪ್ಪ ದುಡ್ಡು ಅಂತ ಬರ್ದಿರ್ಬೇಕಲ್ಲ, ಸರ್ಕಾರ ಲೆಟರ್ ಪತ್ರ ನೋಡ್ತಾ ಇದೀವಿ ನಾವು.
ನಾವು. ನೋಡಿ ಸರ್, ಆಯ್ತು.
ಇಲ್ಲ ಅಂತ ಹೇಳಿದ್ರೆ ಆ ರೀತಿ ಸುಳ್ಳು ಅಂತ ಬರೆಯಕ್ ಬರಂಗಿಲ್ಲ. ನನ್ನ ಹತ್ರ ಯಾವ್ದೇ ದುಡ್ಡಿಲ್ಲ, ಈ ನಿರ್ವಹಣೆಗಿಲ್ಲ, ಅದ್ ಏನಿದೆ ಅಂತ ನೋಡಿದ್ರೆ ಗೊತ್ತಾಗುತ್ತೆ.
ಅಲ್ಲ ಸರ್, ನಾವು ಅದನ್ನ ಏನ್ ಮಾಡ್ಬೋದು ಹೇಳಿ? ಸಾವಿರಾರು ಜನ ಮಕ್ಕಳು, ಶಾಲೆ ಮಕ್ಕಳು ಎಲ್ಲ ಈಗ ಹಳ್ಳಿಗಳಿಗೆ ಯಾವ್ದು ಎಲ್ಲ ಟೌನ್ಗೆ ಬರೋದೇ ಬಸ್ಗಳು. ಮಕ್ಕಳು ತುಂಬ್ಕೊಂಡು ಬರ್ತಾರೆ, ಗಾಡಿ ಹಿಂಗ್ ಅಂತಿರ್ತತೆ. ಅದಕ್ಕೆ ಪೊಲೀಸ್ನವ್ರಿಗೆ ರಕ್ಷಣೆ ಕೇಳಿದೆ, ಆ ರೋಡನ್ನೇ ಬಿಟ್ಟು ಬೇರೆ ಕಡೆ ರೋಡ್ ಹೋಗಿ ಮಾಡ್ಕೊಡ್ರಿ ಅಂತ ಆ ಲೆಟರ್ಗೂ ಕೂಡ ತೋರಿಸಿದೀನಿ ಇಲಾಖೆಯಲ್ಲಿ. ಅದನ್ನು ಅವ್ರು ಮಾಡ್ಲಿಲ್ಲ. ಯಾವ್ದಾದ್ರು ಅಮೂಲ್ಯವಾದ ಮಕ್ಕಳುಗಳು ಸತ್ರೆ ಏನ್ ಮಾಡ್ಬೇಕು?
ನೋಡಿ ನೋಡಿ, ಎಲ್ಲರಿಗೂ ಒಂದೇ ಮಿತಿ ಇರ್ತದೆ. ಈಗ ನಾನೇನ್ ಹೇಳ್ತಂದ್ರೆ, ಈ ಕೋರ್ಟು ಇಲ್ಲಪ್ಪ ನಿಮ್ಮಲ್ಲಿ ಈಗ ಏನಂತ ಹೇಳಿದ್ರೆ ಕರ್ನಾಟಕ ಲೋಕಾಯುಕ್ತ ಆಕ್ಟ್ ಅಲ್ಲಿ ಈ ಡಿಲೇ ಮಾಡ್ತಾರೆ ಸುಮ್ನೆ ಉದ್ದೇಶ ಇಲ್ಲದೆ, ಅಥವಾ ತಾರತಮ್ಯ ಮಾಡ್ತಾರೆ. ನೀನ್ ಬಂದ್ರೆ ಬರಪ್ಪ ಅಂತ ಹೇಳಿ ಮಾಡ್ಕೊಡೋದು, ಇವ್ರು ಬಂದ್ರೆ ನೀನ್ ಅಲ್ಲಿ ನಿಂತ್ಕೊ ಅಂತ ಹೇಳೋದು ಒಂದು. ಮತ್ತೆ ಕೆಲವೊಂದು ಸುಳ್ಳು ಸುಳ್ಳು ರೀಸನ್ಗಳು ಹೇಳೋದು, ಇಂಥವುಗಳು ಏನಿದಾವಲ್ಲ ಈಗ ಅವ್ರದ್ದು ಡಿಲೇ ಆಗಿದೆ, ಅಂಥವುಗಳನ್ನು ಮಾತ್ರ ನೀವು ಅಲ್ಲೇ ಪರಿಹರಿಸಿ ಅಧಿಕಾರಿ ಕರೆಸಿ ಮಾಡೋಕೆ ನಮ್ಮ ಅಧಿಕಾರ ಇರ್ತದೆ.
ಚೈನೇಜ್ ಈಗ ನಮ್ದು 0 ಇಂದ 6.4 ಇದೆ ರೋಡ್ 0.5 ಕಿಲೋಮೀಟರ್ ಅಂದರೆ 0.5 ಕಿಲೋಮೀಟರ್ ಸಿಗ್ತದೆ.
ಉಳಿದನ್ನ ನೀವೀಗ ಅದನ್ನ ಹೇಳಿದ್ರಿ, ಅದನ್ನ ಕೊಟ್ರೆ ನಮ್ಗೆ ಮಾಡೋ ಅಧಿಕಾರ ಇಲ್ಲ. ನೀವು ಅರ್ಜಿ ಕೊಟ್ರೆ ಅದನ್ನ ನಾವು ನಮ್ಮ ಲೋಕಾಯುಕ್ತ
ಆ ಚೈನೇಜಲ್ಲಿ
ಸರಿ ಸರ್, ಆಯ್ತು.
ಕವರ್ ಮಾಡ್ತೀವಿ, ನಮ್ಮ ವ್ಯಾಪ್ತಿ ಬಿಟ್ಟು ಹೊರಗೆ ಹೋಗಂಗಿಲ್ಲ. ಈಗ ನೋಡಿ, ಒಂದು ತಾಲೂಕಲ್ಲಿ, ಇದೊಂದು ತಾಲೂಕಲ್ಲಿ ಆಫೀಸರ್ಸ್ ಏನ್ ಎಷ್ಟು ಲಿಮಿಟ್ ಇರ್ತದೆ, ಇಷ್ಟ ಇರ್ತದಪ್ಪ. ಅವ್ನು ಮಾಡಿದ್ರೆ ಅವ್ನ ಗಮನಕ್ಕೆ ತಂದು ಅಲ್ಲಿಂದ ಮಾಡಿಸ್ತಕ್ಕಂಥ ವ್ಯವಸ್ಥೆನೇ ಇದೆ.
ಇದು ಆಗುತ್ತೆ ಮೇಡಮ್, 100% ಆಗುತ್ತೆ.
ಈಗ ನೀವು ಒಬ್ಬ ಪಂಚಾಯತಿ ಮೆಂಬರ್ ಅಥವಾ ಅಧ್ಯಕ್ಷರಾದ್ರೆ ನಿಮ್ಗೆ ಎಷ್ಟಿರ್ತದೆ, MLA ಎಷ್ಟಿರ್ತದೆ, ಅವ್ರವ್ರದಂತದ ಎಲ್ಲರದು ಒಂದು ಲಿಮಿಟ್ ಇದೆ.
ವಿತಿನ್ 1.5 2.5 ಒಳಗೆ ಆಗುತ್ತೆ. ಈಗ ಯಾವುದು 1.5 ಫೀಟ್
ಆ ಲಿಮಿಟ್ ಬಿಟ್ಟು ಹೋಗಕ್ಕಾಗಲ್ಲ ನಾವು. ಆದ್ರೆ ನಮ್ಮ ಲಿಮಿಟ್ ಎಷ್ಟಿರ್ತದಲ್ಲ ಅದನ್ನ ಸರಿಯಾಗಿ ಮಾಡಿ ಅಂತ ನಾವು ಹೇಳ್ತಾರೆ. ಈಗ ಇವ್ರು ಹೇಳಿದ್ರು ನಾವು ಕಳಿಸಿಕೊಟ್ಟಿದ್ದೀವಿ ಸರ್, ಲಿಸ್ಟ್ ತೋರಿಸ್ತಾ ಇದ್ರೆ, ಆ ಲಿಸ್ಟ್ ಬೇಡಪ್ಪ, ಅದು ಕೆಳಗಡೆ ಹೋಗಿ ಏನಾಗ್ತಾ ಇದೆ ಅನ್ನೋದು ನೋಡ್ಬೇಕು. ಇವರು 51 ವರ್ಷದ್ದು ಏನೋ ಬ್ರಿಡ್ಜ್ ಇದೆ ಅಂತ ಹೇಳಿದ್ರೆ, ಆ 51 ವರ್ಷದ ಬ್ರಿಡ್ಜು ಇವಾಗ ಹೇಳ್ತಾ ಇದ್ರೆ ನಿಮ್ಗೆ ಗೊತ್ತಿರಲ್ವಾ? ಅನಾಲಿಸಿಸ್ ಮಾಡ್ತೀರಿ. ಈಗ ನಮ್ಮಲ್ಲಿ ಈ ಬ್ರಿಡ್ಜು ಇನ್ನೇನು ಮುಂದಿನ ಮಳೆಗಾಲದಲ್ಲಿ ಹಾಳಾಗ್ಬೋದು, ಅದು ಆ ಬಗ್ಗೆ ರಿಪೋರ್ಟ್ ನೀವು ಕಳಿಸಿದ್ರು ಇಲ್ಲೋ, ಕಳಿಸ್ಬೇಕಾದ್ರೆ ಜವಾಬ್ದಾರಿ ತಾನೆ.
ಹೌದೌದು ಹೌದು.
ಈಗ ನಮ್ಮ ತಾಲೂಕಲ್ಲಿ ಈಗ ಹಿಂದೆ ಹಳೆ ಊರಿದು, ಮೊದಲೆಲ್ಲ ಯಾರೋ ಒಂದ್ ಚಕಡಿ ಬಂಡಿ ಹೊಡ್ಕೊಂಡು ಹೋಗ್ತಿದ್ರು, ಈಗ ದೊಡ್ಡ ದೊಡ್ಡ ಲಾರಿ ಬರ್ತವೆ, ನೀವೆಲ್ಲ ಅಡಿಕೆ ಬೆಳೆಯೋರು ಟನ್ ಗಟ್ಲೆ ಹೋಗ್ತಾ ಇರ್ತವೆ. ಅದಕ್ಕೆ ತಕ್ಕಂತೆ ಹಳೆ ಬ್ರಿಡ್ಜ್ನ ಹಳೇದಾಗಿದೆ, ಇಲ್ಲಿ ಸಾಮಾನ್ಯ ಜನಸಾಮಾನ್ಯರ ತೊಂದರೆ ಆಗ್ತದೆ ನಾಳೆ ಬಿದ್ರೆ ಅಂತ ಹೇಳಿ ಮಾಡ್ತಕ್ಕಂಥದ್ದು ನಮ್ಮದು ಜವಾಬ್ದಾರಿ.
ಕಮ್ಮಿ ಇದೆ.
ಅದನ್ನ ಅನಾಲಿಸಿಸ್ ಮಾಡ್ಬೇಕಾಗಿರೋದಲ್ಲ, ಅಟ್ಲೀಸ್ಟ್ ನಿಮ್ಮಂಥವ್ರು ಹೇಳ್ದಾಗಲಾದ್ರು ಆಗ್ತದೆ, ಮೊದಲೇ ಮಾಡ್ಬೇಕಾಗಿತ್ತು, ಮಾಡಿದಾರೋ ಇಲ್ಲ ಅನ್ನೋದನ್ನ ನಾವು ನೋಡ್ಬೇಕು. ಒಂದೇ ಸರಿ ನಾವು ಅವ್ರಿಗೆ ಇಟ್ಕೊಂಡು ಇದು ಮಾಡಕ್ಕಾಗಿಲ್ಲ. ಅದನ್ನೇ ನಾನು ಪೂರ್ತಿ ಫೈಲ್ನ ನೋಡಿ, 51 ವರ್ಷ ಅಂದ್ರೆ ಎಷ್ಟಕ್ಕೆ ನೀವು ವರ್ಷ ಆದ್ಮೇಲೆ ಏನ್ ಮಾಡ್ಬೇಕಾಗಿತ್ತು ಮಾಡಿದ್ರು ಇಲ್ಲೋ. ಈಗ ನೀವು MLA ಕೇಳ್ತೀರಿ, MP ಕೇಳ್ತೀರಿ, ಅದು ಕೊಡ್ತಾರೋ ಬಿಡ್ತಾರೋ ಅದು ಅವ್ರಿಗೆ ಬಿಟ್ಟು ಸಂಬಂಧಪಟ್ಟದ್ದು. ಯಾಕಂದ್ರೆ ನೂರಾರು ಇಶ್ಯೂಗಳು ಇರ್ತವೆ, ಅದು ಬಂದ್ ಮುಟ್ಟೋವರೆಗೂ ಜನಸಾಮಾನ್ಯ ತೊಂದರೆ ಆಗ್ತದೆಯಪ್ಪ.
ಈಗ ನಾನು ಹೇಳ್ಬೋದು, ಬಟ್ ನಾನೊಂದು ಆ ಇಲಾಖೆಯಲ್ಲಿ ಇದ್ಮೇಲೆ ಇಲ್ಲಿ ಹಾಳಾಗಿ ಬೀಳ್ತಕ್ಕಂಥವು ಯಾವುವು ಅನ್ನೋದನ್ನ ನಾವು ಮಾಡ್ಬೇಕು, ಅವ್ರ ಕರ್ತವ್ಯ ಇದೆಯೋ ಇಲ್ಲ ಅನ್ನೋದನ್ನ ತಿಳ್ಕೊಬೇಕು. ಅದನ್ನ ಹೇಳಿ ಮಾಡ್ಬೇಕಾಯ್ತು, ಆಯ್ತಾ?
ಸರಿ ಸರಿ.
ಇವಾಗ ಮುಟ್ತಾ ಇದಾವೆ. ಜಂಗಲ್ ಕಟಿಂಗ್ ಆಗ್ತಾ ಇದೆ ನಿಮ್ದು, ಮಾಡ್ಬೇಕಂತ ಇದೆ.
ಹೌದು ಸರ್.
ಎಲ್ಲಿ ಆಗ್ತಾ ಇದೆ ಅನ್ನೋದು ಸಾಮಾನ್ಯ ಅಂತ ಕೇಳ್ತಾ ಇದ್ದೀನಿ.
ಈಗ ಆ ವಿಚಾರ ನಿರ್ವಹಣೆ ವಿಚಾರ ಮೊದಲೇ ಟೆಂಡರ್ ಆಗಿದೆ.
ಒಂದು.